ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ನೀವೀಗಿಲ್ಲಿ ನೋಡ್ತಿರ್ಬೋದು ಕಳಲೆ. ಮಳೆಗಾಲದ ಈ ಸಮಯದಲ್ಲಿ ಕಳಲೆ ಅಥವಾ ಬ್ಯಾಂಬೂ ಶೂಟ್ಸ್ ಅಂತ ಹೇರಳವಾಗಿ ಸಿಗಂಥದ್ದಿದು. ನಮ್ಮ ಮಲೆನಾಡು ಕರಾವಳಿಯಲ್ಲಂತೂ ಇದು ಸಿಗೋದಲ್ಲದೆ ಇದರ ಉಪಯೋಗ ಕೂಡ ತುಂಬ ಇರುತ್ತೆ. ಕಳಲೆ ಅಂದರೆ ಎಳೆಯ ಬಿದಿರು ಇದು, ಅಥವಾ ಬಿದಿರಿನ ಚಿಗುರು ಅಂತ ಹೇಳ್ಬೋದು. ಇದನ್ನು ಕೆಲವು ಕಡೆ ಕರಾವಳಿ ಕಡೆಲ್ಲ ಕಣಿಲೆ ಅಂತ ಕೂಡ ಹೇಳೋದು ಕೇಳ್ತೀವಿ ಗ್ರಾಮೀಣ ಭಾಗದಲ್ಲೆಲ್ಲ. ಇದರ ಸೇವನೆ ದೇಹದ ಸೇವನೆಯಿಂದ ಏನು, ಇದು ತಿನ್ನೋದ್ರಿಂದ ಏನು ಲಾಭ? ಕೆಲವರಿಗೆ ತಿಂದ ಅಭ್ಯಾಸ ಇರಲ್ಲ, ಯಾಕೆ ತಿಂತೀರಾ ಇದು ಕೇಳ್ತಾರೆ. ಈ ನಾವೆಲ್ಲ ವರ್ಷಕ್ಕೊಂದ್ಸಲಿ ಬರೋಂಥ ಮಳೆಗಾಲದಲ್ಲಿ ಸಿಗೋಂಥ ಈ ಕಳಲೆಗೋಸ್ಕರ ಕಾಯ್ತಾ ಇರ್ತೀವಿ. ಇದರದ್ದು ಪಲ್ಯ, ರುಚಿಕರವಾದ ಪಲ್ಯ, ಹೆಸರು ಕಾಳು ಕಡಲೆಕಾಳೆಲ್ಲ ಹಾಕಿ ಮಾಡಿ ರೊಟ್ಟಿ ಜೊತೆ ತಿಂದುಬಿಟ್ರೆ ನಮಗೆ ಇದೊಂದು ದೊಡ್ಡ ಒಂಥರ ಹಬ್ಬದೂಟದ ಥರ ತುಂಬ. ಹಾಗಾಗಿ ನಾವು ಈ ಕಳಲೆ ಬರದೇ ಕಾಯ್ತಾ ಇರ್ತೀವಿ. ನಮ್ಮಲ್ಲಿ ಈ ಮಲೆನಾಡಿನ ಈ ಶಿವಮೊಗ್ಗ ಈ ಕಡೆ ಭಾಗದಲ್ಲೆಲ್ಲ ಇದು ಈ ಮಳೆಗಾಲದಲ್ಲಿ ಹೇರಳವಾಗಿ ಕಾಡಿನ ಜನ ಹೊತ್ಕೊಂಬರ್ತಾರೆ ಮನೆ ಹತ್ತಿರ ಎಲ್ಲ. ಹಾಗೆ ಇದನ್ನೇನು ಇದರ ಸೇವನೆ ದೇಹದ ಒಟ್ಟಾರೆ ಆರೋಗ್ಯವನ್ನು ಉತ್ತೇಜಿಸಲು ಸಹಾಯ ಮಾಡುತ್ತೆ ಅಂತ. ಆಮೇಲೆ ದೇಹಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ನಾವು ವರ್ಷಕ್ಕೊಮ್ಮೆಯಾದರೂ ಕಳಲೆ, ಬಾಳೆದಿಂಡು ಪಲ್ಯ, ಕೆಸುವು ಇವೆಲ್ಲ ಯಾಕೆ ತಿಂತೀವಿ ಅಂದರೆ ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಸ್ವಲ್ಪ ಏನೋ ಆದರೆ ನಾವು ಕೊರಗಬೇಕಾಗಿರಲಿಲ್ಲ, ದೇಹದ ಒಂದು ಆರೋಗ್ಯ ಒಂದು ಗಟ್ಟಿಯಾಗಿ ಇಡುತ್ತೆ ಅನ್ನೋದೊಂದು ನಂಬಿಕೆ. ಇದು ನಾವು ಹೊಸದಾಗಿ ಕಲ್ತಿರ್ದಲ್ಲ, ನಮ್ಮ ಹಿರಿಯರಿಂದ ಬಂದಿರೋ ಒಂದು ಆಹಾರ, ಅದು ಹಿರಿಯರು ತಿಳಿಸಿದ ಆಹಾರ ಅಂತಲೇ ಹೇಳ್ಬೋದು. ಇದನ್ನು ವರ್ಷಕ್ಕೊಂದ್ಸಲಿನಾದರೂ ತಿನ್ನಬೇಕು ಅಂತ ಹೇಳಿ. ಕಳಲೆ ತಗೊಳ್ತೀವಲ್ಲ ನಾವು, ಹೀಗೆ ಬ್ಯಾಂಬುದು ಅದು ಇಷ್ಟಿಷ್ಟುದ್ದ ತುಂಡು, ಅದ್ರ ಎಳೆ ಸಸಿ ಅಂತ ಹೇಳ್ಬೋದು. ಯಾವುದು ಬಿದಿರಿನ ಮರದ ಒಂದು ಬುಡದಲ್ಲೇ ಬಿಡೋಂಥ ಎಳೆ ಸಸಿಗಳದು, ಚಿಗುರದು. ಅದನ್ನು ತಗೊಳ್ತಿದ್ದಂಗೆ ನಾವೇನು ಮಾಡಬೇಕು, ಹೀಗೆ ಗಾಲಿ ಗಾಲಿ ಅಥವಾ ಈ ಥರ ಉದ್ದ ಕಟ್ ಮಾಡಿ ನೀರಲ್ಲಿ ನೆನೆಸ್ಬಿಡ್ಬೇಕಿದು. ಇದು ತಗೊಂಡ ತಕ್ಷಣ ತಿನ್ನೋ ಹಾಗಿಲ್ಲ ನಾವು, ಯಾಕೆಂದರೆ ಇದರಲ್ಲೇ ಒಂದು ಪಾಯ್ಸನ್ ಇದು ಇರುತ್ತೆ, ಅಂಶ ಇರುತ್ತೆ. ಹಾಗಾಗಿ ಇದು ಹೋಗೋ ತನಕ ದಿನಾ ದಿನ ನೀರು ಚೇಂಜ್ ಮಾಡಿ, ಇವತ್ತು ಹೀಗೆ ಕಟ್ ಮಾಡಿ ಹಾಕಿದ್ದೀವಿ ನಾವು ಅಂದರೆ ನಾಳೆ ಬೆಳಗ್ಗೆ ಇದ್ರ ನೀರು ಚೇಂಜ್ ಮಾಡಿ ಮತ್ತೆ ನೀರು ಹಾಕಿ, ಹೊಸ ಹೊಸ ನೀರು ಹಾಕಿ ಒಂದು 2-3 ದಿನಗಳ ಕಾಲ ಇದನ್ನು ಆ ಥರ ನೀರು ಬದಲಾಯಿಸಿ ಬದಲಾಯಿಸಿ ನಾವು ಈ ಥರ ನೆನೆಸಿಟ್ಬಿಟ್ಟು ಆಮೇಲೆ ಈ ಮೇಲಿಂದೆಲ್ಲ ಈ ಥರ ಸಿಪ್ಪೆ ಇರುತ್ತಲ್ಲ, ಇದನ್ನೆಲ್ಲ ಮೆತ್ತಗಾಗಿರುತ್ತೆ ಅವಾಗಿದು. ಇದನ್ನು ನಾವು ಹೀಗೆಲ್ಲ ಚಾಕುಲೆ ಹೆರಿದ್ಬಿಟ್ಟು ಮಾಡೋಂಥದ್ದು ನೋಡಿ, ಈ ಥರ ಇರುತ್ತೆ.
ಇದೆಲ್ಲ ಆಗಲೇ ತೆಗೆದುಬಿಟ್ಟಿದ್ದೀವಿ. ತೆಗೆದು ಇದ್ಮೇಲೆಲ್ಲ ಇದು ಎಳೆದಿದು ಮುಂಭಾಗದಲ್ಲಿರೋಂಥದ್ದು ಇದು. ಇದೆಲ್ಲ ತುಂಬ ಎಳೆದಿರುತ್ತೆ. ಇದೆಲ್ಲ ನೋಡಿ ಹಿಂಗೆ ಸಿಪ್ಪೆ ತೆಗೆದು ಹಾಕ್ಬಿಟ್ಟಿದ್ದೀವಿ. ಇದು ಇದು ಮೇಲ್ಭಾಗದಲ್ಲೇ, ಅದು ದಪ್ಪ ಭಾಗದಲ್ಲೇ ಇರುವಂಥ ಸ್ವಲ್ಪ ದಪ್ಪ ಇರುತ್ತೆ ಇದು. ಅದಕ್ಕೆ ಹೀಗೆ ನೆನೆಸ್ಬೇಕಾದ್ರೆ ಇದ್ರದ್ದು ಮೇಲಿಂದೆಲ್ಲ ಈ ಸಿಪ್ಪೆ ತೆಗೆದು ಹೀಗೆ ನೆನೆಸ್ಬಿಟ್ರೆ ಇನ್ನೊಂದು ನಾಳೆ ನಾಡದ್ದು ಮಾಡೋಷ್ಟೊತ್ತಿಗೆ ಮೆದುವಾಗಿರುತ್ತೆ. ಹಾಗಾಗಿ ಇದನ್ನು ಹೇಗೆ ಇದ್ರ ಜೊತೆಗೆ ಕಡಲೆಕಾಳು, ಹೆಸರು ಕಾಳು ನೆನೆಸಿಟ್ಟು ಪಲ್ಯ, ಸಾಂಬಾರು ಮಾಡೋದು. ಆಮೇಲೆ ಇದರಲ್ಲಿ ತುಂಬ ಪೋಷಕಾಂಶಗಳು, ಖನಿಜಾಂಶಗಳು ಹೇರಳವಾಗಿರುತ್ತೆ ಅಂತ ಹೇಳಿ ಒಂದು ಇದರಿಂದ ಕೂಡ ಅದು, ಯಾಕಂದರೆ ಇದು ಬಹಳ ಹಿಂದಿನಿಂದ ಉಪಯೋಗಿಸ್ತಾ ಬಂದಿರೋದ್ರಿಂದ ಇದರಲ್ಲೆಲ್ಲ ಅವೆಲ್ಲ ಇರೋದ್ರಿಂದ ಆರೋಗ್ಯ ಲಾಭಗಳು ಹೆಚ್ಚು ಅಂತ ಹೇಳಿ ಇದನ್ನು ಎಲ್ಲ ತಿಂತಾರೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಇದು ಇನ್ನು ಇವತ್ತು ಈಗ ತೊಗೊಂಡಿರೋದು, ಇನ್ನು ನಾಡದ್ದಿಗೆ ಸರಿ ಇದು ನಾವು ಪಲ್ಯ ಮಾಡೋದು. ಪಲ್ಯ ಮಾಡ್ಬೇಕಾದ್ರೆ ಇದ್ರದ್ದು ಗಸಿ ಕಡಲೆಕಾಳು, ಹೆಸರು ಕಾಳು ಎರಡೂ ಹಾಕ್ತೀವಿ ಒಂದೊಂದ್ಸಲ, ಇಲ್ಲ ಒಂದೊಂದೇ ಹಾಕ್ತೀವಿ. ಆಮೇಲೆ ಕೆಲವ್ರಿಗೆ ಇದೆಷ್ಟು ಇಷ್ಟ ಅಂದರೆ ಉಪ್ಪಿನಕಾಯಿಗೆ ಸಹಿತ ಇದು ಎಲ್ಲ ನೆನೆಸಿಟ್ಟು ಆಮೇಲೆ ಚೆನ್ನಾಗಿ ಒರೆಸ್ಬಿಟ್ಟು ಇದ್ರದ್ದೇ ಉಪ್ಪಿನಕಾಯಿ ಕೂಡ ಮಾಡಿಕೊಂಡು ತಿಂತಾರೆ. ಹಾಗಾಗಿ ಅವ್ರವ್ರಿಗೆ ಏನು ಗೊತ್ತೋ ಆಹಾರ ಮಾಡ್ಕೊತಾರೆ. ಒಟ್ಟಿನಲ್ಲಿ ವರ್ಷಕ್ಕೊಂದ್ಸಲಿ ನಾವು ಇದನ್ನು ಬರೋದನ್ನು ಕಾಯ್ತಾ ಇರ್ತೀವಿ. ಮಳೆಗಾಲದಲ್ಲೇ, ಮಳೆಗಾಲ ಮುಗಿಯೋದ್ರಲ್ಲೇ ಒಂದು 4-5 ಸಲ ಅಂತೂ ತಿಂತೀವಿ. ಇದು ಒಂದು ವಾರ ವಾರಕ್ಕೊಂದ್ಸಲಿ ಬರ್ತಾರೆ ನಮ್ಮ ಮನೆ ಹತ್ರ ಎಲ್ಲ ತೊಗೊಂಡು. ಈ ಗುಡ್ಡಗಾಡು ಪ್ರದೇಶದಲ್ಲಿರೋರಿಗೆ ಮತ್ತು ಸ್ವಲ್ಪ ತೋಟ ಗದ್ದೆ ಇರೋರು ಒಂದೊಂದು ಬಿದಿರಿನ ಗಿಡ ಹಾಕ್ಕೊಂಡ್ಬಿಟ್ರೆ ಹೇರಳವಾಗಿ ತಿನ್ಬೋದು. ಆಮೇಲೆ ಕೆಲವ್ರು ಹೇಳ್ತಾರೆ, ಅಯ್ಯೋ ಇದೆಲ್ಲ ಹಿಂಗೆ ಕಟ್ ಮಾಡಿದ್ರೆ ಬಿದಿರು ಬೆಳೆಯೋದು ಕಡಿಮೆ ಆಗಲ್ವ ಅಂತ. ಖಂಡಿತ ಇಲ್ಲ. ಯಾಕೆ ಅಂದರೆ ಇದೊಂದು ನಿಗದಿತ ಅವಧಿಯೊಳಗೆ ಕಿತ್ಬಿಡ್ಬೇಕಿದು. ಒಂದು ದೊಡ್ಡ ಬಿದಿರಿನ ಮರದ ಬುಡದಲ್ಲೇ ನೂರಾರು ಬಿದಿರು ಮೊಳಕೆ ಹೊಡೆದಿರುತ್ತೆ. ಅದಿಷ್ಟು ದಿನ ಅಂತ ಇರುತ್ತೆ. ಅದು ಉದ್ದುದ್ದ ಆಗ್ತಿದ್ದಂಗೆ ನಾವು ಇವತ್ತು ತೆಗಿಬೇಕು ಅಂದರೆ ಅದು ಇವತ್ತೇ ತೆಗಿಬೇಕು, ಇನ್ನು ನಾಳೆ ತೆಗಿತೀವಿ ಅನ್ನೋಷ್ಟೊತ್ತಿಗೆ ಬಲ್ತು ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ಇದು ಕಣ್ಣಿಗೆ ಕಾಣೋದು ಏನು ಹುಡ್ಕೊಂಡು ಹೋಗಿ ತೊಗೊಳೋದು ಬಿಟ್ಟರೆ ಅಧಿಕ ಸಂಖ್ಯೆಯಲ್ಲೇ ಇದು ಈ ಬಿದಿರಿನ ಮರಗಳಿರುತ್ತೆ. ಬ್ಯಾಂಬುಗಳು ಸಾವಿರಾರು ಲಕ್ಷಾಂತರ ಬ್ಯಾಂಬುಗಳು ವರ್ಷ ವರ್ಷ ಬೆಳೀತಾನೆ ಇರುತ್ತೆ. ಏನು ಆರಂಭದಲ್ಲೇ ಒಂದಿಷ್ಟು ತೊಗೊಂಡು ತಿನ್ನೋಂಥದ್ದು ಇದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಕಳಲೆ ಅಥವಾ ಬಿದಿರಿನ ಬಗ್ಗೆ, ಕಣಿಲೆ ಇದ್ರ ಬಗ್ಗೆ ನಂಗೆ ಗೊತ್ತಿರೋಷ್ಟು ಹೇಳಿದ್ದೀನಿ. ನಾವು ತಿನ್ನೋದ್ರಿಂದ ಅದು ಏನು ಸಿಗುತ್ತೆ, ಅದು ಸಿಗುತ್ತೆ, ಇದು ಸಿಗುತ್ತೆ ಅಂತೆಲ್ಲ ವಿಚಾರಿಸ್ತಾ ಕೂರಕ್ಕೆ ನಾವು ಅದೆಲ್ಲ ಮಾಡೋಕ್ಕೆ ಹೋಗೋಕ್ಕಿಂತ ಇದು ಎಷ್ಟೋ ಹಿಂದಿನಿಂದ ಬಂದಿರೋ ಆಹಾರ ಆಗಿರೋದ್ರಿಂದ ನಾವೆಲ್ಲ ತಿಂದು ಅಭ್ಯಾಸ ಇರೋರಿಗೆ ಅದೆಲ್ಲ ನೋಡಲ್ಲ. ಓ ಕಳಲೆ ಬರುತ್ತೆ, ಮಳೆಗಾಲ ಮಳೆ ಬೀಳ್ತಿದ್ದಂಗೆ ಕಳಲೆ ಅಂದ ತಕ್ಷಣ ಬಾಯಲ್ಲಿ ನೀರು ಬರುತ್ತೆ. ಅಷ್ಟು ತಿಂದು ಅಭ್ಯಾಸ ಇರೋರಿಗೆ ಅಷ್ಟು ಇಷ್ಟ ಆಗುತ್ತೆ. ಕೆಲವರು ಇದುವರೆಗೆ ನಾವು ಒಂದು ಸಲಿನೂ ತಿಂದಿಲ್ಲಪ್ಪ, ಅದು ಒಂಥರ ನೆನೆಸಿಟ್ಟಾಗ ವಾಸನೆ ಬರುತ್ತೆ, ಕೆಟ್ಟ ವಾಸನೆ, ಹೌದು, ಅವ್ರು ಹೇಳೋದ್ರಲ್ಲಿ ಏನು ತಪ್ಪಿಲ್ಲ. ನಾವು ಸಣ್ಣಲ್ಲಿರ್ತಾ ಇದನ್ನು ತಂದರೆ ಮೂಗು ಮುಚ್ಕೊಂಡು ಓಡಾಡ್ತಿದ್ವಿ, ನಿಮಗೆ ಬೇರೆ ಏನು ಸಿಗಲ್ವ ಇದನ್ನು ತೊಗೊತೀರಾ ಅಂತ. ಅದು ತಿಂತ ತಿಂತಾನೆ ಅದ್ರದ್ದು ರುಚಿ ಗೊತ್ತಾಗೋದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಕಳಲೆಯ ಈ ಒಂದು ನನ್ನ ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳಿ. ನೋಡಿ, ಹೀಗೆ ಹೀಗೆ ಎಷ್ಟೆಷ್ಟು ಎಳೆಯೇದಿರುತ್ತೆ ಇದಿಷ್ಟಿಷ್ಟಿದ್ರು. ಇದರಲ್ಲೇ ತುಂಬ ಜನ ಇರೋರ ಮನೆಗೆ ಇದ್ರ ಜೊತೆ ಕಡಲೆಕಾಳು ಹೆಸರು ಕಾಳೆಲ್ಲ ಹಾಕಿದ್ರೆ ಒಂದು ತಪ್ಪಲೆ ಇದು ಮಾಡ್ಕೋಬೋದು. ಕಡಿಮೆ 2-3 ಜನ ಇರೋರು 2 ಸಲ ಇಟ್ಕೊಂಡು ಮಾಡ್ತಾರೆ. ಇದು ನೋಡಿ ಎಷ್ಟು ಎಳೆದೈತೆ, ಇದು ನೋಡ್ತಿದ್ದಂಗೆ ತಿನ್ನೋಣ ಅನಿಸುತ್ತೆ ನಮಗೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. Thank you so much. ಧನ್ಯವಾದಗಳು.